ಫ್ರೀ ಬಸ್ಗೆಲ್ಲ ನಾವು ಹೋಗಲ್ಲ ಮನೆ.
ಫ್ರೀ ಬಸ್ಸಲ್ಲಿ ಎಲ್ಲ ಸುತ್ತಾಡಕ್ ಹೋಗಲ್ಲ, ಕೆಲ್ಸಲ್ಲೇ ಫುಲ್ ಬಿಸಿ.
ಇಲ್ಲೇ ನಮ್ಗೆ ಸರಿಯಾಗೈತೆ, ನಾವೆಲ್ಲಿ ಫ್ರೀಯಾಗಿ ಹೋಗೋದು.
ಹೆಂಗಿದ್ದೀರಾ ಯಜಮಾನ್ರೆ?
ಚೆನ್ನಾಗಿದ್ದೀರಿ.
ಹೆಂಗಿದೆ ಜೀವನ?
ಏನ್ ಜೀವನ, ಇವತ್ತಿನ ಜೀವನ ಭಾರಿ ಕಷ್ಟ ಅಲ್ವಾ?
ಯಾಕೆ ಸರ್ ನೀವು
ಸಂಪಾದನೆ ಸಂಪಾದನೆ ಇದ್ರೆ ಜೀವನ, ಸಂಪಾದನೆ ಇಲ್ಲ ಅಂದ್ರೆ ಹೆಂಗೆ ಜೀವನ ಹೇಳಿ ನೋಡೋಣ.
ಯಾಕೆ?
ಹಾ, ಸಂಪಾದನೆ ಏನಿಲ್ಲ, ಏನ್ ಮಾಡ್ತೀರಾ, ವ್ಯಾಪಾರ ಇಲ್ಲ. ಹಾ, ಹಾಕಿರೋ ಬಂಡವಾಳ ಎತ್ತಕ್ಕಾಗ್ತಿಲ್ಲ.
ಸರ್, ಈಗ ಎಲ್ಲದರ ಎಲ್ಲದರ ದರಗಳು ಜಾಸ್ತಿ ಆಗ್ತಿದೆಯಲ್ಲ, ನಿಮ್ಗೆ ಒಬ್ಬ ಮನೆ ನಡೆಸೋರು ತಾವು ಅಂತ ತಮ್ಗೆ ಗೊತ್ತಿರುತ್ತೆ, ಎಷ್ಟು ಸಮಸ್ಯೆ ಆಗ್ತಿದೆ?
ಮನೆ ನಡ್ಸೋದು ತುಂಬಾ ಕಷ್ಟ ಆಗಿದೆ. ಮೊದ್ಲು ತರ ವ್ಯಾಪಾರಗಳಿಲ್ಲ ಇವಾಗ. ಮೊದ್ಲಂದ್ರೆ ಆರಾಮಾಗಿ ನಡೆಯೋದು, ಇವಾಗ ಎಲ್ಲದಕ್ಕೂ ದುಡ್ಡು ಇವಾಗ ಅಲ್ವಾ? ಅವಾಗ ಒಬ್ರು ದುಡಿದ್ರೆ ನಾಲ್ಕೈದು ಜನ ತಿನ್ಬೋದಾಗಿತ್ತು. ಇವಾಗ ಒಬ್ರು ದುಡಿದ್ರೆ, ಎಲ್ಲಾರು ದುಡಿದ್ರು ಇವಾಗ ತಿನ್ನಕ್ಕಾಗಲ್ಲ, ತುಂಬಾ ಕಷ್ಟ ಆಗ್ತಿದೆ.
ಸರ್, ಈಗ ಒಂದ್ ಪ್ರಶ್ನೆ ಏನು ಅಂತಂದ್ರೆ, ಜನನಾಯಕರು ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಅಂತ ಹೇಳಿ ಕೆಲಸಗಳನ್ನ ಮಾಡ್ತಾ ಇದಾರಾ?
ಯಾರ್ ಮಾಡ್ತಾ ಇದಾರೆ ಹೇಳಿ ನೋಡೋಣ, ಯಾರ್ ಮಾಡ್ತಾ ಇದಾರೆ ಹೇಳಿ ನೋಡೋಣ.
ಅದನ್ನ ನೀವ್ ಹೇಳ್ಬೇಕು ಸರ್.
ಹಾ, ಇವಾಗ ಸಿದ್ದರಾಮಯ್ಯ ಅನ್ನೋರು ಮಾಡಿದ್ರು ಅದು ಇದು ಅಂತ, ಬಸ್ ಫ್ರೀ ಅಂತ ಮಾಡಿದ್ರು. ಆ ಇವ್ರಿಗೆ ಎರಡ್ ಸಾವಿರ ಲೇಡೀಸ್ಗೆ ಹಾಕಿದ್ರು, ಜೆಂಟ್ಸ್ಗೆ ಏನು ಅಂತ ಮಾಡಿಲ್ಲ ಅಲ್ವಾ? ಅದ್ ಬಿಟ್ರೆ ಇನ್ನೇನು ಮಾಡಿಲ್ಲ ಅವರು. ಹ್ಮ್
ಫ್ರೀ ಮಾಡಿರೋದು ಓಕೆ ಅಲ್ವಾ? ಮೇಡಮ್ ಅವ್ರು ಎಲ್ಲೆಲ್ಲಿ ಹೋಗಿದ್ರು ಸರ್ ತಮ್ಮನ್ನ ಬಿಟ್ಟು?
ಎಲ್ಲೂ ಹೋಗಲ್ಲ ಅವರು, ಎಲ್ಲೂ ಹೋಗಲ್ಲ, ವ್ಯಾಪಾರ ಹಾಕ್ಬಿಟ್ಟು ಎಲ್ಲೂ ಹೋಗಲ್ಲ.
ಈಗ ಫ್ರೀ ಬಸ್ ಅನ್ನೋದು ಎಲ್ರಿಗೂ ಎಲ್ರಿಗೂ ಹೆಲ್ಪ್ ಆಗ್ತಿದ್ಯಾ? ಅದೆಲ್ರಿಗೂ ಮುಟ್ತಾ ಇದೆಯಾ?
ಎಲ್ರಿಗೂ ಮಾಡಿದಾರೆ, ಮಾಡಿದ್ರೆ ಮಾಡಿದ್ರೆ ಹೆಲ್ಪ್ ಒಳ್ಳೇದು. ನಮ್ ನಮ್ಗೆ ಈ ಕಡೆಯಿಂದ ಬಿಡ್ತಾರೆ, ಆ ಕಡೆಯಿಂದ ಕಿತ್ಕೊಂತಾರೆ.